ವೀಕ್ಷಕರೇ ನಮಸ್ಕಾರ. ನಿದ್ದೆ ಮಾಡುವಾಗ ಕನಸುಗಳು ನಮ್ಮನ್ನು ಅಂತಹ ಅನೇಕ ಲೋಕಗಳಿಗೆ ಕೊಂಡೊಯ್ಯುತ್ತವೆ. ಅದು ನಮ್ಮ ಸುತ್ತ ನಡೆಯುವ ಘಟನೆಗಳು ಅಥವಾ ಮನಸ್ಸಿನ ಮಾನಸಿಕ ಸ್ಥಿತಿಯನ್ನು ಮಾತ್ರ ಹೇಳುತ್ತದೆ. ಪ್ರಾಚೀನ ಕಾಲದ ಜನರು ಕನಸುಗಳ ಮೂಲಕ ಭವಿಷ್ಯವನ್ನು ಕಲ್ಪಿಸಿಕೊಳ್ಳುತ್ತಿದ್ದರು. ಕನಸುಗಳು ಏಕೆ ಬೀಳುತ್ತವೆ ಹಾಗೂ ಅವು ಬೀಳಲು ಕಾರಣವೇನು ಎಂಬುದನ್ನು ತಿಳಿದುಕೊಳ್ಳುವಲ್ಲಿ ಇಂದಿಗೂ ತಜ್ಞರು ಯಶಸ್ವಿಯಾಗಲಿಲ್ಲ. ಸ್ನೇಹಿತರೆ, ನಾವೆಲ್ಲರೂ ನಮ್ಮ ಜೀವನದಲ್ಲಿ ತರಕಾರಿಗಳನ್ನು ಮುಖ್ಯವಾಗಿ ಬಳಸುತ್ತೇವೆ. ಹಸಿರು ತರಕಾರಿಗಳ ಸೇವನೆಯು ನಮ್ಮ ಆರೋಗ್ಯಕ್ಕೆ ಬಹಳ ಮುಖ್ಯ ಹಾಗೂ ಅದರ ಮಹತ್ವ ನಮಗೆಲ್ಲರಿಗೂ ತಿಳಿದಿದೆ. ಅದೇ ರೀತಿ kanasinalli ಹಸಿರು ತರಕಾರಿಗಳನ್ನು ನೋಡುವುದು ಸಹ ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ಹಾಗೂ ನಾವು ಅಂತಹ ಕನಸುಗಳನ್ನು ಕಂಡಾಗ ಅನೇಕ ಪ್ರಯೋಜನಗಳನ್ನು ಪಡೆಯುತ್ತೇವೆ. kanasinalli tarakari ನಿಮಗೆ ಯಾವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತದೆ ಎಂಬುದರ ಆಧಾರದ ಮೇಲೆ ನೀವು ಅದರ ಫಲವನ್ನು ಅರ್ಥ ಮಾಡಿಕೊಳ್ಳಬಹುದು. ನಿಮ್ಮ kanasinalli ತಾಜಾ ಮತ್ತು ಹಸಿರು ತರಕಾರಿಯನ್ನು ನೀವು ನೋಡಿದ್ದರೆ ನಿಸ್ಸಂದೇಹವಾಗಿ ನೀವು ಅದರಿಂದ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಅದೇ ರೀತಿ ನಿಮ್ಮ kanasinalli ಕೊಳೆತ ಅಥವಾ ಒಣಗಿದ ತರಕಾರಿಗಳನ್ನು ನೀವು ಕಂಡಿದ್ದರೆ ಫಲಿತಾಂಶವು ಉತ್ತಮವಾಗಿರುವುದಿಲ್ಲ ಹಾಗೂ ನೀವು ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. kanasinalli tarakari ನೋಡುವುದು, kanasinalli tarakari ಖರೀದಿಸುವುದು, kanasinalli ಒಣ ತರಕಾರಿಯನ್ನು ನೋಡುವುದು, kanasinalli ಕೊಳೆತ ತರಕಾರಿಯನ್ನು ನೋಡುವುದು, kanasinalli ತರಕಾರಿಯನ್ನು ಕೀಳುವುದು, kanasinalli tarakari ಕತ್ತರಿಸುವುದು, ತರಕಾರಿ ಬೆಳೆಯುತ್ತಿರುವ ಕನಸು, ಇವೆಲ್ಲವನ್ನು ನೋಡಿದರೆ ಏನಾಗುತ್ತದೆ ಎಂಬುದನ್ನು ನೀವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲು ಬಯಸಿದರೆ ಯಾವುದೇ ಮಾಹಿತಿಯನ್ನು ಕಳೆದುಕೊಳ್ಳದೆ ಕೊನೆಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿ. ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. kanasinalli ಹಸಿರು ತರಕಾರಿಯನ್ನು ನೋಡಿದರೆ kanasinalli ಹಸಿರು ತರಕಾರಿಯನ್ನು ನೋಡುವುದು ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ನೀವು ಅಂತಹ ಕನಸು ಕಂಡರೆ ನೀವು ಆರ್ಥಿಕ ಲಾಭವನ್ನು ಪಡೆಯಬಹುದು. kanasinalli ಯಾವುದೇ ರೀತಿಯ ಹಸಿರು ತರಕಾರಿಯನ್ನು ನೋಡುವುದು ಅಥವಾ ತಿನ್ನುವುದು ಆರ್ಥಿಕ ಲಾಭ. ನಿಮ್ಮ kanasinalli ಎಲ್ಲಿಯಾದರೂ ಹಸಿರು ತರಕಾರಿಯನ್ನು ನೆಟ್ಟಿರುವುದನ್ನು ನೀವು ನೋಡಿದರೆ ನಿಮ್ಮ ಆದಾಯವು ಹೆಚ್ಚಾಗಬಹುದು. ಹಸಿರು ತರಕಾರಿಯನ್ನು ಈ ರೀತಿ ನೋಡುವುದು ಎಲ್ಲಾ ರೀತಿಯಲ್ಲೂ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. kanasinalli ಒಣಗಿದ ಮತ್ತು ಹಾಳಾದ ತರಕಾರಿಯನ್ನು ನೋಡುವುದು. ನಿಮ್ಮ kanasinalli ಹಾಳಾದ ತರಕಾರಿಯನ್ನು ನೀವು ನೋಡಿದರೆ ನೀವು ಸಣ್ಣ ನಷ್ಟವನ್ನು ಎದುರಿಸಬೇಕಾಗಬಹುದು. ನೀವು ಅಂತಹ ಕನಸನ್ನು ಹೊಂದಿದ್ದರೆ ನಿಮ್ಮ ಯೋಜನೆಗಳ ವೈಫಲ್ಯವನ್ನು ನೀವು ಎದುರಿಸಬೇಕಾಗಬಹುದು ಅಥವಾ ನಿಮ್ಮ ಕೆಲಸವು ಸ್ವಲ್ಪ ಸಮಯದವರೆಗೆ ನಿಲ್ಲಬಹುದು. ಹೀಗಾಗಿ ಹಾಳಾದ ತರಕಾರಿಯನ್ನು kanasinalli ನೋಡುವುದು ಒಳ್ಳೆಯದು ಎಂದು ಪರಿಗಣಿಸಲಾಗುವುದಿಲ್ಲ. kanasinalli tarakari ಬೆಳೆಯುವುದನ್ನು ನೋಡಿದರೆ kanasinalli ಬೆಳೆಯುತ್ತಿರುವ ತರಕಾರಿಯನ್ನು ನೋಡುವುದು ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ಈ ರೀತಿಯ ಕನಸು ಜೀವನದಲ್ಲಿ ಪ್ರಗತಿಯನ್ನು ಸೂಚಿಸುತ್ತದೆ. ನೀವು ಅಂತಹ ಕನಸನ್ನು ಹೊಂದಿದರೆ ನೀವು ಮಗುವಿನ ಜನನದ ಜೊತೆಗೆ ಆರ್ಥಿಕ ಲಾಭವನ್ನು ಪಡೆಯಬಹುದು. kanasinalli ತರಕಾರಿಯನ್ನು ಖರೀದಿಸುವುದು. ನೀವು kanasinalli ತರಕಾರಿಯನ್ನು ಖರೀದಿಸುವುದನ್ನು ನೋಡುವುದು ಒಳ್ಳೆಯ ಕನಸು ಎಂದು ಪರಿಗಣಿಸಲಾಗುತ್ತದೆ. ಈ ಕನಸು ಸಮಾಜದಲ್ಲಿ ಗೌರವವನ್ನು ಹೆಚ್ಚಿಸುವುದರ ಜೊತೆಗೆ ಆರ್ಥಿಕ ಲಾಭವನ್ನು ಸೂಚಿಸುತ್ತದೆ. ಅಂತಹ ಕನಸು ನೀವು ಶೀಘ್ರದಲ್ಲೇ ಕೆಲವು ಕೆಲಸ ಅಥವಾ ವ್ಯವಹಾರಗಳಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ ಎಂದು ಸೂಚಿಸುತ್ತದೆ. ಕನಸಿನಲ್ಲಿ ತರಕಾರಿಗಳನ್ನು ಕೀಳುವುದು. ನಿಮ್ಮ ಕನಸಿನಲ್ಲಿ ತರಕಾರಿಯನ್ನು ಕೀಳುವುದು ನೀವು ಶೀಘ್ರದಲ್ಲೇ ಕೆಲವು ಕೆಲಸದಲ್ಲಿ ಯಶಸ್ವಿಯಾಗುತ್ತೀರಿ ಎಂದು ಸೂಚಿಸುತ್ತದೆ. ನೀವು ದೀರ್ಘಕಾಲದವರೆಗೆ ಯಾವುದಾದರೂ ಕೆಲಸಕ್ಕಾಗಿ ಯೋಜಿಸುತ್ತಿದ್ದರೆ ನೀವು ಈಗ ಅದರಲ್ಲಿ ಯಶಸ್ಸನ್ನು ಪಡೆಯಬಹುದು ಅಥವಾ ನೀವು ವ್ಯವಹಾರದಲ್ಲಿ ಕೆಲವು ಲಾಭಗಳನ್ನು ಪಡೆಯಬಹುದು. ಕನಸಿನಲ್ಲಿ ತರಕಾರಿಯನ್ನು ಕತ್ತರಿಸುವುದು. ನಿಮ್ಮ ಕನಸಿನಲ್ಲಿ ತರಕಾರಿಗಳನ್ನು ಕತ್ತರಿಸುವುದನ್ನು ಕಂಡರೆ ನಿಮಗೆ ಶೀಘ್ರದಲ್ಲೇ ಉತ್ತಮ ಅವಕಾಶಗಳು ದೊರೆಯಲಿದೆ ಎಂದು ಸೂಚಿಸುತ್ತದೆ. ಅದು ವ್ಯವಹಾರದಲ್ಲಿ ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ನೀವು ಕೆಲಸ ಮಾಡಿದರೆ ಅಲ್ಲಿಯೂ ನಿಮಗೆ ಬೇಡಿಕೆ ಹೆಚ್ಚಾಗಬಹುದು ಹಾಗೂ ನಿಮ್ಮ ಗಳಿಕೆಯು ವೃದ್ಧಿಸಬಹುದು. ಕನಸಿನಲ್ಲಿ ತರಕಾರಿ ಮಾರುಕಟ್ಟೆಯನ್ನು ನೋಡುವುದು. swapna shastra ದ ಪ್ರಕಾರ ನಿಮ್ಮ ಕನಸಿನಲ್ಲಿ ತರಕಾರಿ ಮಾರುಕಟ್ಟೆಯನ್ನು ನೋಡುವುದು ನಿಮ್ಮ ಆದಾಯದ ಮೂಲಗಳು ಹೆಚ್ಚಾಗಲಿವೆ ಮತ್ತು ನಿಮ್ಮ ಜೀವನೋಪಾಯವು ಹೆಚ್ಚಾಗುತ್ತದೆ ಎಂದು ಸೂಚಿಸುತ್ತದೆ. ನೀವು ಅಂತಹ ಕನಸನ್ನು ಹೊಂದಿದರೆ ಹೆಚ್ಚುವರಿ ಆದಾಯದ ಮೂಲಗಳನ್ನು ರಚಿಸಬಹುದು ಮತ್ತು ನಿಮ್ಮ ಗಳಿಕೆಯನ್ನು ಹೆಚ್ಚಿಸಬಹುದು. ಕನಸಿನಲ್ಲಿ ಹಸಿರು ತರಕಾರಿಗಳನ್ನು ತಿನ್ನುವುದನ್ನು ನೋಡಿದರೆ, ಕನಸಿನಲ್ಲಿ ಸೌತೆಕಾಯಿಯಂತಹ ಹಸಿರು ತರಕಾರಿಯನ್ನು ತಿನ್ನುವುದು ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ಅಂತಹ ಕನಸು ಭವಿಷ್ಯದಲ್ಲಿ ಆರ್ಥಿಕ ಲಾಭ, ಆರೋಗ್ಯ ಪ್ರಯೋಜನಗಳನ್ನು ಸೂಚಿಸುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.